ಚೇಂಜ್ ಆದಂಗ ಕಾಣುತ್ತ ಗುಡಿ.
ಇದೆಲ್ಲ ಮಾಡ್ಯಾರ್ರಿ. ಅವಾಗ ಇದು ಇದ್ದಿದ್ದಿಲ್ಲ, ಇವೆಲ್ಲ ಇದ್ದಿದ್ದಿಲ್ಲ ಇವೆಲ್ಲ.
ಅರೆ, ಇದು ಎತ್ತರ ಆಗೈತಿ, ಎತ್ತರ ಆಗೈತಿ ಅನ್ನೋ. ಇದೆಲ್ಲ ಏನಿದ್ದಿಲ್ಲ ಅವಾಗ.
ಈಗ ಮಾಡ್ಯಾರ ನೋಡಿ ಇವೆಲ್ಲ.
ಎತ್ತರ ಆಗೈತೆ ಅನ್ನಂಗ್ ಕಾಣಿಸ್ತಾವ ನೋಡು. ನಡ್ರಿ ನಡ್ರಿ ನಡ್ರಿ.
ನಡ್ರಿ, ಅಲ್ಲಿ ಒಳಗೆ ಹೋಗ್ ನಡ್ರಿ ನಡ್ರಿ.
ಮಮ್ಮಿ, मी छोटा.
ಓ, ಈ ಕಡೆ ಬಾ ತು, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ನಿಂದಿರಲ್, ಕೈ ಮುಕ್ಕೊಂಡು ಫೋಟೋ ತೆಗಿತೀನಿ. ಒಳಗಡೆ ಹೋಗಿ ಅವರು ಮತ್ತು ಬಾದಿಸಿದ್ವಿ ಬಂದಿದ್ರಲ್ರಿ, ಹಾಗಾಗಿ ಮತ್ತೆ ಒಳಗಡೆನೆ ಹೋಗಿ ನಾವು ಹೋದ್ರೆ ಸ್ವಲ್ಪ ಗರ್ದಿ ಇತ್ತಂದ್ರೆ ಕಡಿಮೆ, ಹೊರಗಿಂದ ನಮಸ್ಕಾರ ಮಾಡ್ತೀವಿ, ಗರ್ಭಗುಡಿ ಬಲ್ಯಕ್ಕೆ ಹೋಗಲ್ಲ. ಮತ್ತು ಅವ್ವ ತಂಗಿ ಅದೆಲ್ಲ ಬಂದಿದ್ರಂತೆ. ಮತ್ತು ಗರ್ಭಗುಡಿ ಒಳಗಡೆ ನಾವು ಪೂಜಾರಿ ಮಂದಿ ಅಲ್ರಿ ಹಂಗಂತೇಳಿ ಸೊ ಮತ್ತು ಅವ್ರನ್ನ ಕರ್ಕೊಂಡೋಗಿ ದರ್ಶನ ತೊಗೊಂಡು ನಿಮಗೂ ಎಲ್ಲರಿಗೂ ದರ್ಶನ ಮಾಡಿಸಿ ಸೊ ಇವಾಗ ಒಂಚೂರು ಹೊರಗಡೆ ಬಂದು ರಿಲ್ಯಾಕ್ಸಾಗಿ ಕುಂತೀವಿ ನೋಡ್ರಿ. ಏನು ಪಿಲ್ಲು? ಹಾಂ,
मी काय तर वाईट बघितले.
ಕಾಯ್ ಬಗಿತ್ಲ?
मी काय तर वाईट बघितले.
ಹಾಂ, ಚೋಟಿ ಅಲ್ಲಿ ಹೋಗ್ಬೇಡ, ಮಸಾಲೆ ಐತಿ.
ग्रीन कलर बघितले.
ಹಾಂ ಹಾಂ, ಈಗ ಮನೆ ಕಡೆ ಹೊರಟಿವ್ರಿ. ನೀರು ಖಾಲಿ ಆಗಿದ್ವ.
कोळी.
ಎಲ್ಲೈತಿ? ಹಾಂ, ಅಲ್ಲಿ ಬರಕತ್ತಾವಲ್ಲ, ಮುಂದಕ್ಕೆ ಹೋಗ್ಬ್ಯಾಡ್ರಿ. ಏನ
ಅಲ್ಲೊಂದ್ ಮನಿ.
ಬಾತ್ ಕೋಳಿ, ಹೋಗ್ಬೇಡ ಮುಂದ. ಚೋಟಿ ಚೋಟಿ ಬಾಯ್ಲಿ. ನೀರು ತುಂಬ್ಕೊಂಬರಕ್ ಹೋದಾರ, ಇಲ್ಲಿ ಕೂತೀವಿ ನೋಡ್ರಿ.
ಬಾಟ್ಲಿ ತಗೊಂಡ್ ನೀರ್ ತುಂಬ್ಕೊಳಕ್ ಹೋಗ್ಯಾರ.
ಬಾಟ್ಲಿ ತಗೊಂಡ್ ನೀರು ತುಂಬ್ಕೊಳಕ್ ಹೋಗ್ಯಾರ. ಇದ್ರಾಗ ಕುಂದ್ರ ಬಂದೀವ್ರಿ. ಅವ್ವ ಬ್ಯಾಡ ಅಂದ್ಲ, ನೀರು ಹೊಲಸದವು ಬ್ಯಾಡವ ಯವ್ವ, ಕೈ ಮೈ ಮತ್ತ್ ಉರ್ಸಿತಂತೇಳಿ. ಗುಡಿ ಇನ್ನೂ ನಡ್ದದ್ರಿ ಕೆಲಸ, ಇನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ. ಯಾವಾಗ ಫೈನಲ್ ಆಗ್ತದ ಇನ್ನೂ ಗೊತ್ತಿಲ್ಲ ನೋಡ್ರಿ. ಮೊದ್ಲಿನ್ಕಿನ್ನ ಈಗ ಚಂದ ಕಾಣ್ಸಕತ್ತೈತಿ ಸಿದ್ದರಾಮೇಶ್ವರ ಗುಡಿ. ಏ ಮುಂದ್ಕಚ ಹೋಗ್ಬ್ಯಾಡ್ರಿ, ಕಂಡಪಟ್ಟಿ ಕುದಿ ಅಂದ್ರೆ ಕುದಿರಿ. ಕಣ್ಣು ಉರಿಯಕತ್ತವ.
काय बी पडायला लागले बघ.
ಏ ಈ ಕಡೆ ಈ ಕಡೆ ಮಾಗುನ್ ಬಸ್ ಚೋಟಿ ಪಳ್ಳೆ ಐತ್ರಿ ಅಲ್ಲಿ. ಚೋಟಿ ಏನೈತಿ, ಗಿಡ್ಡಿ ಗಿಡ್ಡಿ ಮರಿ ಅದ, ಅದಕ್ಕೆ ಹೆದರಿಕೆ ಬರ್ತೈತಿ. ಹೋಗ್ಬೇಡಲ್ಲಿ, ಹೋಗ್ಬೇಡ. ಶಿವ ಏನ್ ಸೆಕೆ ಐತ್ರಿ ಯವ್ವ.
ಶೆಕೆ ಶೆಕೆ
ಸೆಕೆ ಸೆಕೆ ಚೋಟಿ. ಎಟ್ ದೊಡ್ಡಕದಿಯವ ನೀನ? ಆ ಇವ ಇವ ಬಾ ಈ ಕಡೆ ಬಾ.
ನೋಡದ್ ಹೆಂಗ್ ಬರ್ತ ನೋಡದ್ ಕೋಳಿ.
ಡೂಗೋಳಿ ಮಾಡ್ಕೊತ್ಲ ಅಲ್ಲೇ ಸಂಧ್ಯಾಗ ಹೋತಾಡ್ರಿ ಗ್ಯಾಪ್ನ್ಯಾಗ, ನನಗದು ಹೆದರಿಕಿ. ಅಲ್ಲೇ ದೂರಿಂದ ನೋಡ್ರಿ, ಇಲ್ಲಿ ಮೂಗ್ ಕಡಿತೈತದ ಮುಂದ್ಕತ ಹೋದ್ರ. ಏನ್ರ ಒಂದ್ ಹವಾ ಬಿಟ್ರ ಗಪ್ಪಕ್ಕರ್ರಿ. ಏ ಚೋಟಿ
ಆಂಟಿ ಆಗಳೆ ಹೋಗ ಅಲ್ಲಿ ಕುಂತಾರ
ತುದಿಗಿ.
ಐ ಅಗಳೇ ತೊಳೆದ್ರಲ್ಲ ಅಲ್ಲಿ ತುದಿಗ
ಈ ಕಡೆ ಬಾ, ಮತ್ತ ಅಲ್ಲಿ ಯಾಕೆ ಕಾಲ್ ಸುಟ್ಕೋತಿಂತಿ? ಇಲ್ಲಿ ನಿಂದ್ರ, ಇಲ್ಲಿ ಕಾಲ್ ಸುಡಲ್ಲ ಇಲ್ಲಿ. ಹಾ ಅಲ್ಲಿ ನಿಂದಿರ್ಬೇಕು, ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರ.
ಅದು ತರ ಡೊಳೆ ಬಿ ನಂಗೆ.
ಹಾಕಿ ಡೋಳ. ಈ ಕಡೆ ಬಾ. ಏ ಚೋಟಕ್ಕ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಸುಡಲ್ಲ.
ಅರೆ ಪಿಲ್ಲು ಕರುದನ ಮಲ ಹಿಂಗ್ ಮಾಡಿದ್ರೆ ಫಸ್ಟ್ ಹತ್ತಿ ಬರ್ತಾವ ಅಂತಂದೆಲ್ಲ.
ಬರೇ ಪಿಲು ಬರ್ರಿ. ಶಿವ
ಬರ್ರಿ.
ಬಿಸಿಲ ಅಂದ್ರೆ ಬಿಸಿಲು ನೋಡ್ರಿ. ಅಲ್ಲಿ ಹೋದ್ರೂ ಅಲ್ಲಿ ವೈಟ್ ವೈಟ್ ಹಚ್ಚಾರ ನೋಡ್ರಿ, ಅಲ್ಲಿನೂ ಸುಡಕತ್ತದ ಹಂಗ ಅಂತೇಳಿ ಈ ಕಡೆ ಸೈಡಿಗೆ ಹೊಂಟಿವಿ ನಾವು ಈಗ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಪ್ಲೀಸ್ ಕಮೆಂಟ್ ಮಾಡಿರಿ ಅಭಿಪ್ರಾಯನ. ಅಯ್ಯ ಮಮ್ಮಿ ಬಂದಿಲ್ಲ ಅವ್ರು ಇನ್ನ.
ಕಿತ್ತೆ ಬಿಟ್ಟಾರ ನೋಡ್ತದೆ.
ಕೊರ್ದೈತ್ ನೋಡದೆ ಅಂತ ಹೆಂಗೆ ತಳಗ.
ಮಾಡಿ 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 ಎಲ್ಲ ಕೊಡ್ಲಿ.
ಇನ್ನ ಅಲ್ಲೇ ನಳ್ಳಿತ್ತು ಕುಂಡಿರ್ತಿದ್ವಿ. ಅವ್ವ ನೋಡ್ರಿ ಎಲ್ಲಿ ತೊಗೊಂಬರ್ತಾಳಂತ, ಎಲ್ಲಿ ತರಕ್ ಹೊಂಟಾಳ. ಆ ಕಡೆ ಎಲ್ಲ ಫುಲ್ ಮಾರ್ಕೆಟ್ ಐತಿ.
ಹಣ್ಣುಗಳು ಏನ್ರ ತರ್ತಿದ್ಯಾ? ಹೊತ್ಕೊಂಡ್ ನಾವು ಹೋಗ್ಬೇಕಲ್ಲ ಈಗ. ಇಲ್ಲೇ ಕೂತಾರ ಇವ್ರು. ಏಯ್ ಗಪ್ ಕುಂದ್ರಿ. ಮೆಮ್ಮಿ ಇದು ಲಕ್ಷ್ಮಿ ಮಾರ್ಕೆಟ್ ಅಂತ ನೋಡ್ರಿ. ನಾವು ಆ ಕಡೆ ಒಳಗಡೆ ಹೋಗ್ಬೇಕಂತಂದ್ವಿ. ಒಳಗಿಂದ ಒಳಗೆ ಹೋದ್ರೆ ಗಣಪತಿ ಘಾಟ್ನ್ಯಾಗ ಮತ್ತೆ ಆ ಕಡೆ ನವಿಪೇಟೆಗೆ ಹೋಗಿದ್ವಿ ರೀ. ಇಲ್ಲಿ ಏನೈತಿ ಹಾದಿ ಬಂದೈತನ ಮತ್ತೆ ಹಿಂಗೆ ರೌಂಡಾಗಿ ಹೊಂಟೇವಿ ನೋಡ್ರಿ ನಡ್ಕೋತ, ಎಲ್ಲಾರು ಪಾಯ್ ಪಾಯ್ ಮಾಡ್ಕೋತ. ಇನ್ನ ಗಾರ್ಡನ್ ತೆಗಿಯಕ 4, 4:30 ಆಗುತ್ತಂದ್ರಿ. ಹಂಗಾಗಿ ಇನ್ನ 3 ಗಂಟೆ ಆಗೈತಿ, ಇನ್ನೊಂದು ತಾಸು ಟೈಮ್ ಐತಿ. ಸಾವಕಾಶ ಹೋದ್ರತ್ ನಡಿ ಅಂತೇಳಿ ಮತ್ತೆ ಎಲ್ಲರೂ ಸೇರ್ಕೊಂಡು ಬಂದೀವ್ರಿ. ಈಗ ಹುಡುಗರು ಪುಡಿ ಎಲ್ಲಾನು ಸೇರ್ಕೊಂಡು ಇಲ್ಲೆಲ್ಲ ಹಣ್ಣುಗಳು ತೊಗೋಬೇಕಂದ್ವಿ. ವಜ್ಜೆ ರೀ ಈಗ ನಡ್ಕೋತ ಹೋಗೋದು, ಹಂಗಾಗಿ ವಲ್ ಅನ್ಸತ್ ನೋಡ್ರಿ ತಗೊಂಡ್. ಬಾ ನೋಡ್ರಿ.
ಅರೇ ಬರ್ರಿ.
ಹೇಳಿ ಏ ಬಾ ಪಿಲ್ಲು ನಡಿ ಬಾ. ಶೇಯವ್ವ, ಇಂಥ ಬಿಸ್ಲಾಗ ಯಾವಾಗ ಹಿಂಗೆ ಅಡ್ಡಾಡಿದ್ದಿಲ್ರಿ. ಅವು ಬಂದ್ಲಂದ್ರನೇ ಹಿಂಗೆ ಅಡ್ಡಾಡೋದು ನಾವು. ಏ ಏ ಏ ಕುಲ್ಲೆ ಕೈ ಬಿಟ್ಕೊಂಡು ಅಡ್ಡಾಡ್ದ ವಜ್ಜಿಗೈತ್ರಿ ಈಗ ಬಿಸ್ಲಾಗ. ಈಗ ಬೆವ್ರು ಅಂದ್ರೆ ಬೆವ್ರು, ಸೆಕಿ ಸಾಕು ಸಾಕು ಅನ್ನಂಗೆ ಆಗ್ಬಿಡ್ತೈತೆ ನೋಡ್ರಪ್ಪ. ರಗಡ್ ಐತ್ರಿ ಈಗ ಇಷ್ಟು ನಡ್ಕೋತ ಬರೋದ್ರಾಗ. ಅವ ಇನ್ನ ಫಾಸ್ಟ್ ಅದಾರ ನೋಡ್ರಿ, ಇನ್ನ ಅವ್ರ ಮುಂದೆ ನಾವೇನೂ ಅಲ್ಲ. ಬಡ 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 ಹೋಗ್ಬಿಡ್ತಾಳ ಅವ್ವ ನಡ್ಕೋತ. ಚಾಕಿ ಅದಾಳ್ರಿ ಎರ್ಜುಮಣಿ.
110 ಅಂತಿದು ತಗೊಂಡ್ರೆ ಇಂಥದ ತಗೋಬೇಕು ಎರಡು ಮಂದಿ.
ರಫ್ ಆ್ಯಂಡ್ ಟಫ್ ಯೂಸ್ ಆಗುತ್ತಲ್ಲ ಅದು.
50 ರೂಪಾಯಿ ಇಲ್ಲ, 70 ರೂಪಾಯಿ ಇದೆ. ಅನ್ನ ಕಾರ್ಡ
50 ರೂಪಾಯಿ ಕೊಡ್ತಾವ ನೋಡು.
40 ಕೇಳಿದ್ರೆ ಕೊಟ್ಟಿಲ್ಲ.
ಹೌದು, ಹಿಂಗಾಗುತ್ತದ ಒಮ್ಮೊಮ್ಮೆ. ಖರೀದಿ ನಡ್ದೈತ್ರಿ ಸದ್ಯಕ್ಕ.
ಸರಿ ಬೇಡ ಅಕ್ಕ.
ಎರ್ಜುಮಣಿ ನೋಡ್ರಿ.
ಎಲ್ಲ ಇಲ್ಲ ಅಂಚ ಗಿಂಚ ಜಗ್ಗಿ ಅದ ನೋಡ್ರಿ ಇಲ್ಲಿ. ಕಡಾಯಿಗಿ ಕಡಾಯಿಗೆ ಎಷ್ಟು ಚಂದ ಅದ ನೋಡ್ರಿ. ಕಬ್ಬಿಣು ಸೃಷ್ಟಿ ಕಡಾಯಿಗಿ ಕಬ್ಬಿಣು.
ಇಂಥದ ನೋಡ ಮನ್ಯಾಗ.
ಹಾ ಫೋನ್ಯಾಗ ಮಾತಾಡ್ತಾ ರೊಕ್ಕ ತೆಗಿತಾ.
ಹಲೋ, ನಾವು ಸೀತಾರಾಮನ್ ಗುಡಿಗೆ ಹೋಗಿ ಮತ್ತೆ ಗಾರ್ಡನ್ ಕೊಂತೀವಿ. ಎದ್ರಾಗ एक थैली में डाल के दे भाई. हाँ,
ಕ್ಯಾರಿ ಬ್ಯಾಗ್ ತರಿದ್ಯಾ ಮೌಶಿ?
क्या ಐತಿ ಬಾಜಾರ್ದಾಗ ಅದೀವಿ.
ಕ್ಯಾರಿ ಬ್ಯಾಗ್ದಾಗ ಹಾಕೊಡತ್ತಾರ ನೋಡ್ರಿ ಈಗ ಎರ್ಜುಮಣಿ. ಎಟ್ಟು ಕೊಟ್ರೇವ?
50 ಸುಪ್ಪೆದ ಯಾಕೆ नहीं है भाई. ಚಿಂತೆ ಆಗುತ್ತ ಆಯ್ತು ಚಿಂತೆ नाही
ಮುರುಸ್ ಮಾಡಣ ತಾಳದ 500 ರೂಪಾಯಿ ಇರ್ಲಕ್ಕ.
ಏನ್ ರೊಕ್ಕ ಇದು ಮುಟ್ಟಿದ್ ನೋಡ್ದೆ ಕಾಲಕ್ಕಲ್ಲ
ಮತ್ತೊಮ್ಮೆ ನೋಡ್ರಲ್ಲ, ಇಲ್ಲೇ ಅದೀವಿನ.
ಎಲ್ಲ ಇರ್ತಾವ ಇವಾಗ.
ಚುಟ್ಟಿ ಆಕಿಂತ ಇಲ್ಲಿ ಮುಕುಡ ನೈಕಿ ತೊಂಬ
ಇರ್ಲಿ ಬಿಡಿ.
ತಾತ ಇಲ್ಲಿ ನಾವು ತೊಂದಿಂತ
ಇಲ್ಲ, ಬೇಡ. ಏನ ಶಿವ ಬರ್ತಿದ್ ನಮ್ಮ ಅವಾಗ ಕೊಟ್ಟಾಳ ಏನೋ ಐತ್ ನಮ್ಮ ಮನ್ಯಾಗ.
ನಿಮ್ಮ ಮನೆ ಅಂದಲ್ಲ ಕರ್ರಂದ ಐಸ್ ಕ್ರೀಮಿಗೆ ಹಾಕಕೊಂಡಿದ್ಲಲ್ಲ ಅಮ್ಮ. ಅಮ್ಮ ಏನ್ ಯಾರು?
ಮಗಳು ಕಿವಿ ಮಗ ಮಾಂತ್ಯ ಐದು ಕೊಟ್ಟಿದ್ನಂತ, ಅವಾಗ 2 ರೂಪಾಯಿ ಕೊಟ್ಟು ಇಸ್ಕೊಂಬಂದ.
ಹಾ
ಇನ್ನ ದೂರ ಐತಿ ಏನು?
ಆಯ್ತು ಇಲ್ಲೇ ಅದೊಂದರ ಖರೀದಿ ಆಯ್ತು ನಾಡಕ್ಕ ನಡ್ಕೋತ ಬಂದಿದ್ಕ. ಒಂದು ವಸ್ತುವರಿ ಆಯ್ತಲ್ರಿ ಮನಿಗೊಂದು ಸಂಸಾರದ. ಪಿಲ್ಲು ಪಿಲ್ಲು ನೋಡ್ರಿ, ಫಾರಂ ಕೋಳಿ ಇದು, ಫಾರಂ ಕೋಳಿ ಹುಡುಗ. ಕೆಂಪ ಟಮಾಟ ಆಗೈತ್ ನೋಡ್ರಿ ಅವ್ನ ಮುಖ ಪಿಲ್ಲಂದಿ ಸದ್ಯಕ್ಕ ನೋಡಲ್ಲಿ. ದಿನ ಇಷ್ಟ ಅಡ್ಡಾಡಿದ್ರ ನಾವು ತೆಳಗಾಗ್ಬಿಡ್ತೀವಿ ನೋಡಿ. ದಿನ ಇಷ್ಟ ಅಡ್ಡಾಡಿದ್ರ ತೆಳಗಾಗ್ಬಿಡ್ತ ನೋಡ ಅಂದೆ.
ಅಡ್ಡಾಡಿ ಮತ್ತೆ ಮನ್ಯಾಗ ಹೋಗಿನ ಚಾಕಿ ಇರ್ಬೇಕು. ಮತ್ತೆ ಮನ್ಯಾಗ ಹೋಗೋಣ
ಡಸ್ ಅಂದ್ರ
ಮತ್ತೆ ಅದೇ ಮೈ ಹೋಗಿ.
ಯವ್ವ, ಚಂದ ಅದಾವಲ್ಲ ತೊಟ್ಲ ನೋಡ್ರಿ, ಇನ್ನ ಮಾಡಾಕತ್ತಾರ.
ನೋಡು, ತೊಟ್ಲು ಏನ್ ಚಂದ ಅದ.
ಏಟ್ ಸಣ್ಣ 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 ಏಟ್ ಚಂದ ಅದ ನೋಡು. ಕಲರ್ ಪೇಂಟ್ ಗಿಂಟ್ ಎಲ್ಲ ಚಂದ ಮಾಡಾಕತ್ತಾರ ನೋಡ್ರಿ. ಇಲ್ಲೆಲ್ಲ ಬರೀ ಅದ್ರದ್ದು ಐತಿ ನೋಡ್ರಿ ತೊಟ್ಟಲ್ದು. ಮತ್ತದು ಗಣಪತಿ ನಮ್ಮಪ್ಪ ತಂದೆ ನೋಡ್ ಪೈಪ.
ಕುಂದ್ರಾಮ್ರ ಇಲ್ಲೇ ಅದು ಕುಂದ್ರಾಮ್ ಬರ್ರಿ.
ಕುಂದ್ರಮ್ಮ ನೋಡ್ರಿ.
ಅಮ್ಮ.
ಹಾ, ತಂಪೈತಾಳ ಇಲ್ಲಿ.
ಅಲ್ಲಿ.
ಅದಾದ್ಮೇಲೆ ನೋಡ್ರಿ, ಸದ್ಯಕ್ಕೆ ನಾವು ಜ್ಯೂಸ್ ಅಂಗಡಿ ಬಂದೀವಿ. ಎಲ್ಲರೂ ಸ್ವಲ್ಪ ತಂಪಾಗಿರುವಂಥ ಜ್ಯೂಸ್ ಕುಡಿದ್ರೆ ಆಯಿತು ಅಂತೇಳಿ. ಹಂಗೆ ಸ್ನೇಹನೂ ಕೂಡ ಫೋಟೋಸ್ ತೆಗೆದು ನೋಡ್ರಿ ಎಲ್ಲಾರ್ದನು. ತರ್ಬೂಜ್ ಜ್ಯೂಸ್ ಕುಡ್ದೀವಿ ನೋಡ್ರಿ. ಇಲ್ಲಿ ಗಾರ್ಡನ್ ಹತ್ರ ಬಂದೀವಿ ನೋಡ್ರಿ. ಗಾರ್ಡನ್ ಹತ್ರ ಬಂದ್ ಐತಂತ, ಯಾಕಂದ್ರೆ ನಿನ್ ಜೋರ್ ಮಳೆ ಆಗೈತ್ಲ, ಹಂಗಾಗಿ.
पाऊस आले म्हणून उद्या या म्हण मामा.
ಆ.
पाऊस आला म्हणून उद्या या म्हण.
ಪಾऊस आले म्हणून उद्या ऐकलो ना तो ಪಿಲ್ಯನ್ ಸಂಬಂಧ ರೀ. ಈಗ ನಾವು ಇಷ್ಟು ಇದು ಮಾಡಿ ಬಂದಿದ್ದು. ಹಾಂ, ಗೈಡಿ ತಗೋ. ಅದಕ್ಕೆ ಮತ್ತು ಹಿಡ್ಕೋ, ತಿನ್ನು ನೀನ, ಹಿಡ್ಕೊಂಡಿನಿ.
मग ऐकलंच पाहिजे.
ಇಡ್ಲಿ ಚುಚ್ಚಿ ಬಿಡು ಒಂದು ಹೊಟ್ಟೆಗ.
ಚಲ್ಲಿದಿ ನೀ ಹೇಳ್ತಿತ್ತಿದ್ ನೋಡ, ಹೇಳ್ತೀನಿ ನಿನಗೀಗ. ಹ್ಞೂ, ಸೈಡಿ. ಮನ್ಯಾಗ ಅನ್ನ ಸಾರು ರೊಟ್ಟಿ ಪಲ್ಯ ಉಣೊಂದು ಇಟ್ಟು ಅಗಲ ಬಾಯಿ ತೆರಿತೀರಿನ? ಆ ನೋಡಿ, ಎಷ್ಟು ಅಗಲ ಬಾಯಿ ತೆರ್ತಿರ್ತಾರೆ ಈಗ.
ಗಾರ್ಡನ್ ಬರ್ತಾರ ಮಂದಿ ಮತ್ತೆ ಚಲೋ ಇಲ್ಲ.
ನಮ್ಮ ಶಿಂದಾಕ ಪಾನಿಪುರಿ ಬೇಕಾಗಿತ್ತಂತ್ರಿ.
ಇನ್ನೊಂದ್ ಎರಡು ಹೆಜ್ಜೆ ಹೋಗೋಣ ಮತ್ತೆ ಪಾನಿಪುರಿ ಅಂದೆ.
ಏ ಯವ್ವ ತಾಯಿ, ಸಾವ್ಕಾಸ್ ತಿನ್ನು. ಸಿಸ್ಟಕ್ ಇನ್ನೊಂದು ಪ್ಲೇಟ.
ಕೇಳ್ಬೇಕು ಸುಕ್ಕನೇ ಬೈ ಸುಕ್ಕನೇ ಬೇಟಿ.
ಸಿಸ್ಟಕ್ಕ ಇನ್ನೊಂದು ಪ್ಲೇಟ ನಿನ್ಗ. ಬೈ ಅವ್ರ ಯಾಕ್ದ್ಯಾ?
ಅಕ್ಕ, ಇಂಥವ್ ಪ್ಲೇಟ್ ಅದು ವಾಪಸ್ ಕೊಡ್ಬೇಕು.
ಸಾಕ್ ನಡಿಲಿ, ಹೊಟ್ಟಿ ಉಬ್ಬಿಸ್ಕೊಂತ ದುಡಿಸ್ಕೊಂತಾರ.
ತಿಂತಾರ ಬಿಡು, ಇರ್ಲಕ್ ಮತ್ತೆ ಏನು ಮಾಡೋದು ಒಂದಿನ. ಮತ್ತೆ ಒಳ ಮೇಲೆ ನಾವು ಯಾವಾಗ ಬರ್ತೀವಿ ಯಾರಿಗ್ ಗೊತ್ತು. ನಿಮ್ ಕೂಡ ಎಂಜಾಯ್ ಹೌದಾ?
ಬರೀ ಚಲೋ ನಿಮ್ಗೆ ಸಾಕು.
ಇಲ್ಲ,
ಏನ ಬರೇ ನೀರ್ ನೀರು ಹೌದಿಲ್ಲ?
आणि त्या वरच्या गार्डनला लाइटिंग होती, कारंजा होत्या, सायकलिंग होती.
ರುಚಿ ಐತೆ.
ಏನಂತ?
कधी? 95 2000 साली.
ಏನೋ ಆಕೆ ನಡುಗ್ತಾಳೆ, ಏನು ಹೇಳವಳ ಇಲ್ಲ ಅಂತ ಹೇಳಿದ್ನಲ್ ಬೇ.
आम्ही इथे राहिलो होतो पानवेसला 90 ते 2000 पर्यंत.
ಈಕಿ ತಿಂತ ಅಂತ ಬಿಡ್ರಿ. ಮಾಡಕತ್ತಾರ ಈಗ ಪಾಪ ಅವರು, ಮತ್ತೆ ವೇಸ್ಟ್ ಆಗ್ತದ ಅವ್ರಿಗೆ ಹೇಳಿದ್ರ, ಕ್ಯಾನ್ಸಲ್ ಹೇಳಿದ್ರ.
ती रेव्होल्युशन बाद पण बंद झाली.
ಎಷ್ಟದು? ನಾಲ್ಕದವನ? ನಾಲ್ಕಾ?
वरच्या गार्डन मध्ये कारंजा होत्या, लाइटिंग होती, साऊंड होती, सायकलिंग होती.
ಹ್ಞೂ, ಅದೊಂದಾರ ಐದು.
ಯಾರ್ಯಾರು ತಗೊಂಡಾರ ಮೊದಲು ಐದು ಎಲ್ಲಿ ನೋಡು.
आम्ही इथे पाण्यात राहिलो.
ನಾಲ್ಕು ಆಗ್ಯಾವ ಈಗ. ಸ್ನೇಹ, ಸಿಂಧು, ಪಿಲ್ಯ, ಸೃಷ್ಟಿ.
ನೀವೊಂದು ಪಿಲ್ಲೆ ಒಂದು, ಇಕ್ಕಿ ಒಂದು, ಅಕ್ಕಿ ಒಂದು.
ಶೇ ಯವ್ವ ತಾಯಿ.
ಅವ ಬರೀ ಮಾತು ಹೇಳ್ತಾನೆ, ಯಾವಾಗ ಕೊಡ್ತಾನೆ? ಹೆಂಗ್ ಒಂದನ?
20 ರೂಪಾಯಿಗೆ ಒಂದು.
ನಾಲ್ಕು ಅದು, ಐದು ಅದು.
ನಮ್ಮ ಭಾಳ ರೊಕ್ಕ ತಂದಾಳ್ರಿ, ತಾನ ಕೊಡಕತ್ತಾಳ ಬಿಲ್ಲ.
ಏನ್ ಒಂದು?
5.
20 ರೂಪಾಯಿ ಒಂದ?
ಹ್ಞೂ.
120 ಆಯ್ತನ?
100.
ಒಂದೇ ಒಂದೊಂದ್ ತಗೊಂಡ್ ನಾನು ಕಾಲಿನ ಹಾಕಿ.
ತಿನ್ನು.
ಗಾಡಿ
ಏನಾರ ತಗೋತಿಲ್ಲ ಬಿಡ್ರ. ಜಾನ ಮರಿ ಆಕಿ.
ಅಜ್ಜ ಅರಗ್ ಬಾ.
ಕೈ
ಒಂದೇ ಅರಗ್ ಬಾ. ಒಂದೇ.
ನಾವು ಪಡ್ದಾಗ ನೋಡಿ ಕಿಕ್ಕಿ ನೋಡಿ.
ಬಾಯಿ ತೊಳಿ ಅವ್ನ್ ಬಾಯಿ. ಏ, ಕಪರಪ್ಪ ಇದ್ದಂಗ ಅದಿ ನೋಡ್ ಒಟ್ಟ.
ಬಾಯ್ ವರ್ಕ.
ಹಂಗಪ್ಪ ನಿಂದು ಕಪರಪ್ಪ ಇರ್ತಾನಲ್ಲ, ಮಾಡ್ತಪ್ಪ ಕಪರಪ್ಪ.
ಮಕ್ಕಳು ಎಲ್ಲರಿಗೂ ಸ್ವಲ್ಪ ಇಲ್ಲಿ ಗಾರ್ಡನ್ದೊಳಗೆ ಆಟ ಆಡಿಸಿ ಮನೆಗೆ ಕರ್ಕೊಂಡು ಹೋದ್ರೆ ಆರಾಮ್ ಅಂತ ಅನಿಸ್ತಿತ್ತು. ಮತ್ತು ಸಾಯಂಕಾಲ ಅಲ್ಲಿ ಪಾರ್ಕ್ ಮ್ಯಾಗ ಒಂಚೂರು ಫಾಸ್ಟ್ ಫುಡ್ ಅದೆಲ್ಲನೂ ಕೂಡ ಸಿಗ್ತಿದ್ವು ರೀ. ಸ್ಪೈಸಸ್ ಅದೆಲ್ಲ, ಮಂಚೂರಿ, ಪಾನಿಪುರಿ, ಬೇಲ್ಪುರಿ, ನೂಡಲ್ಸ ಇಂಥವೆಲ್ಲ. ಸೊ ಅದು ಬಂದಿತ್ತು ನೋಡ್ರಿ. ಇನ್ನು 4:30 ಆಗೈತಿ ಈಗ ಟೈಮ. ಸೊ ಹಾಗಾಗಿ ಸ್ವಲ್ಪ ಇಲ್ಲೇ ಪಾನಿಪುರಿ ತಿನ್ಕೊಂಡು, ಇನ್ನೂ ಕಂಡಪಟ್ಟಿ ಲೇಟ್ ಆಗುತ್ತೆ ನಡ್ರಿ, ಇವಾಗ ಸುಸ್ತಾಗೈತನ ನಮ್ಮ ಮತ್ತೆ ಮನೆ ಕಡೆ ಹೊರಟಿವಿ ನೋಡ್ರಿ. ಆಮೇಲೆ ರಿಕ್ಷಾ ರೀ, ರೇಟ್ ಮೇ ರೇಟ್ ರಿಕ್ಷಾಗಳು. ನಡಿ, ರಿಕ್ಷಾದ ರೇಟ. ನಡಿಯಪ್ಪ ಬಾ. 50 ರೂಪಾಯಿ. ಅವ್ರು ಕಂಡಪಟ್ಟಿ ಕೇಳಿದ್ರಂತ ಮುಂದೆ ಮತ್ತೆ ನಡ್ಕೋತ ಬಂದಿರಿ. ಮತ್ತೆ ಇಲ್ಲಿ ನಡಿ. ನಾ ಹತ್ಲ.
ಈಗ ಬಿಡ.
ಯವ್ವ ಯವ್ವ ಅಂತೂ ಇಂತೂ ಕುಂತೀವವ್ವ. ಸಾಕ್ ಸಾಕ್ ಸಾಕತ್ ನಾವ್ ಇನ್ನೊಂದ್ 2 ತಿಂಗಳು ಎಲ್ಲಿ ಹೊರ ಬರ್ಲಿ ನಡ್ಕೋತ.
ವೇಲ್ ಅಂದೆಲ್ಲ ಇಲ್ಲಿ ಎಲ್ಲ ಇದ್ವಲ್ಲ ಬರ್ರಿ.
ಬರ್ತೀನಲ್ಲ ಅದು ಎಲ್ಲರೂ ಏನ್ರ ತಗೋಬೇಕು ಅನ್ಕೊಂಡ್ರು ಈ ಬೇರೆ ತಗೊಂತೀವಿ, ಅದು ತಗೊಳೋದಾಗವಲ್ದು ಹಣೆ ಬರ. ವೈಟ್ ಕಲರ್ ದುಪ್ಪಟ್ಟ ಬೇಕಾಗಿತ್ರಿ, 130 ಅಂದ್ರು. 100 ರೂಪಾಯಿ ಸಿಗ್ತಾ ನಡಿ ಮುಂದ್ ನೋಡಮ್ ಅಂದ್ರು.
ಏ ಅದು ಚಲೋ ಇಲ್ಲ ಅದು.
ಚಲೋ ಇಲ್ಲ,
ಚಲೋನೇ ಇಲ್ಲ, ಚಲೋನೇ ಇಲ್ಲ ಅದು.
ಪ್ಲೇನ್ ಬೇಕಾಗಿತ್ತು ನನಗೆ. ಆರ್ ಬರೀ ಡಿಸೈನ್ ಸಿಗ್ತಾವ ಅಲ್ಲೇ ಇಲ್ಲೇ. ನಮ್ಮಲ್ಲಿ ಹಂಗೆ ಮಳ ಮಳ ಸಿಗಲ್ಲ.
ಮತ್ತ ಅದೇ ಪ್ಲೇನ್ ಐತೆ ಅನ್ನೋದೇನ್ರ ತಿಕ್ಕಳಿತ್ತದು ಮಾರಿ ಗೊತ್ತ ಹೊರಸ್ಕೊಳಗದು.
ಹಾ ಇಲ್ಲ. ಆಹಾ, ಗಾಡ್ಯಾಗ ಈಗ ತಣ್ಣಗ ಗಾಳಿ ಬರಕತ್ ನೋಡ್ರಿ. ನಮ್ ಚುಟ್ಟಕ್ಕ ನಮ್ಮ ಮೇಲೆ ಹಾಸನರಾಗಿದ್ದಾರೆ. ಇವರೆಲ್ಲ ಇಲ್ಲಿ, ಹಾ ಇವರೆಲ್ಲ ಈ ಕಡೆ ಅದಾರ ನೋಡ್ರಿ.
ಇದೇ ಇವ್ರ ಮನಿ, ಹಳೆ ಮನಿ ಈಗ. ಯಾವ್ದ? ಹಿಂಗ ಇವ್ರ ಒಳಗ್ ಹೋಗ್ತಾರ ಈಗ.
ಮಮ್ಮಿ.
ಓ
ಮಮ್ಮಿ.
ಓ <laughs> ಬ್ಯಾಡ ಆತ ಇಳಾಕತ್ತ ನಿಂದ್ರ ಅವ ಬಾ. ಬರ್ರಿಯಪ್ಪ, ನಿಮ್ಮನ್ನ ಮನ್ಯಾಗ ಒಯ್ದು ಒಮ್ಮೆ ಕುಂಡ್ರಿಸಿದ್ವಿ ಅಂದ್ರೆ ನಮ್ಮ ಸಮಾಧಾನ ನೋಡ್ರಿ. ನಿಮ್ಮ ಎಲ್ಲಾರು ಕರ್ಕೊಂಡು ಹೋಗನ್ರಿ, ನಿಮ್ಗೆ ಹೇಳ್ತೀನಿ ಅವಾಗ ನಾನು. ಸಾಕು ಸಾಕು ಮಾಡಿರ್ತಾರೆ ರೀ ಹುಡುಗರು ಕರ್ಕೊಂಡು ಹೊರಗೆ ಹೋಗೋದಿರ್ಲಿ. ಬ್ಯಾಸ್ ರೆಡಿ ನಡಿ. ಮುಂಜಾನೆ ಒಂದು 11:30 11:45ಕ್ಕೆ ಬಿಟ್ಟೇವ್ರಿ. ಈಗ 4:30 ಆಗೈತಿ, ಈಗ ಮನೆಗೆ ಬಂದೀವ್ರಿ ನಾವು. ನಡಿ ಕೈಕಾಲು ಮುಖ ತಕ್ಕೊಳಮ, ಸ್ವಲ್ಪ ಒಂದು 10 ನಿಮಿಷ ಕುಂತ ತಳ ಬರೋಣ. ಇವರು ಸ್ಕೂಟಿ ಮ್ಯಾಗ ಎಕ್ಸ್ಪೆರಿಮೆಂಟ್ ಮಾಡ್ತಾರ್ರಿ. ನಡಿ.
ಅವ್ವ, ಕಾಯಿ ಕೊಡ.
ಓ ಏನು ಬೇಕು?
ಕಾಯಿ ಕೊಡು.
ಏನಂತ? ಕೈ ಕೈ ಅಂತ ಕೊಡ. ಅಯ್ಯವ್ವ ಏನು ದೊಡ್ಡ ಆಗದು. ನಡಿ. ಗಿಡ್ಡಿ ಗಿಡ್ಡಿ ಗಿಡ್ಡು ಗಿಡ್ಡು ಗಿಡ್ಡಿ ಗಟ್ಟಿ ಪಿ ಗಟ್ಟಿ ಪಿ. ನಡಿ ನಡಿ. ಯವ್ವ ಲಕ್ಷ್ಮಿ ಕೂಡ ಸುಮ್ಮ ಹುಡುಗಾಟ ಮಾಡೇನ್ರಿ. ಯಾವಾಗಾರ ಯಾವಾಗಾರ ಓಕೆ, ನಾ ಒಬ್ರಿಗೊಬ್ರು ಹಿಂಗತ್ತೆ ಚೇಷ್ಟ ಹುಡುಗಾಟ ಮಾಡ್ತಿರ್ತೀವಿ. ನಡಿ. ಏ ಯವ್ವ ಯವ್ವ ಸಾಕತ್ತವ, ಈಗ ಬಾತ್ರೂಮಿಗೆ ಲೈನ್ ನಾನು ಇವತ್ತ ಬಂದಾಗಿರ್ಬೇಕ್ರಿ ಆ ಗಾರ್ಡನ್. ನಮ್ಮ ಹುಡುಗರು ಬಗಸ್ತಾವ ಗಾರ್ಡನ್ ಗಾರ್ಡನ್ ಅಂತೇಳಿ.
ಮಮ್ಮಿ, ಅದಕ್ಕ
ನಾಳೆ ಹೋಗಂತ. ಅಯ್ಯೋ, ಹೆಂಗೆ ಅನ್ಸಿತವ?
ಮತ್ತೆ ಕಾಲ್ ಚಾಲು होता है मना.
ಸುಸ್ತಾತಲ್ಲ?
ಸುಸ್ತಾಯ್ತು ಬಿಡು. ಮತ್ತ ಮನ್ಯಾಗ ಕುಂತ್ರಿ ಏನ್ ನೋಡ್ತಿದ್ದೇವೆ, ಅಡ್ಡಾಡಿ ಬಂದಕ್ಕೂ ನೋಡಿದೀವಿ.
ನಮಗೊಂದು ಎಕ್ಸ್ಟ್ರಾ ವೀಡಿಯೋ ಆಯ್ತು ಹೊಸ ಚಾನಲ್ಗೆ ತೊಟ್ಲಿಂದು. ಈಗ ಚೋಟ್ ಮೆಣ್ಸಿನ್ಕಾಯಿ ನೋಡ್ರಿ ಬಂದು ಬಿಟ್ಟನ. ಸ್ಲಿಪ್ಪರ್ ತಕೋ ಅಂತ ಕೂತಾಳ. ವಾ ಅರ್ಬಿ ಬೀಚ್ ಬೇರೆ ಹಾಕೊಂಬಿಡು ಪಟ್ಟತ್ತ, ಕೈ ಕಾಲು ಮುಖ ತಕೋ ನೀನು. ಇಲ್ಲೋಡ, ಅಯ್ಯ ಅಯ್ಯ ಎದ್ದೇಳು ಅಯ್ಯವ್ವ.
ಎಟ್ಟಿಟ್ಟಿದ್ದು ಹಿಂಡಕಲ್ಲಿ ಟಿ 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 ಟಿ.
ಸಣ್ಣ ಸಣ್ಣ ಎಷ್ಟು ಚಂದ ಇದ್ವು ಅಲ್ಲ
ಅವ್ನ ಏನ್ ಮಾಡ್ತಾರ?
ಬೆಳ್ಳುಳ್ಳಿ ಹಿಂಡಿ.
ಬಿಸುಕಲ್ಲು ಆಟಿಟೆ ಬರ್ತಾವ ಈಗ.
ಹೌದಲ್ಲ?
ಮನುಷ್ಯ ಅಂತ್ಯಾಗ ನಗ್ಗಣದಾಗ ಸುಮ್ ಚಾರ್ಜಕ್ ಬೇಕಲ್ಲ.
ಹಾಂ ಹಾಂ.
ಈಗ ಸಿಟ್ಯಾಗ ಅವನೇನು ಬಳಸಂಗಿಲ್ಲಲ್ಲ, ಸುಮ್ ಸೋಕ್ಯಾಕ ಅವನ ಆಟಿಟೆ ಒಯ್ದು ಅದಕ್ಕೆ ಚಾರ್ಜಕ್.
ಓ ಇಡು ಅದನ್ನಲ್ಲೇ.
फुटीत आहे.
ಠೇವ್ ಠೇವ.
आणि
ಹಾಂ ಹಾಂ. ಸೀನ್ ಬರ್ದಲ್ಲ ಅದ್ರ ಮ್ಯಾಗ ಕೂತಾಗ
ಇದ್ರಾಗಲ್ಲ, ಮರ್ದಾಗಲ್ಲ.
ಮರ್ದಾಗನ. ಮರ್ದಾಗ ಹುಡುಗರು ಸೀನಿದ್ರ ಮರ ತುಂಬ ಕಡುಬು ಮಾಡ್ಬೇಕತ್ರಿ. ಪದ್ಧತಿ ಇದೆ, ಯಾಕೆ ಮಾಡ್ತಾರ ಗೊತ್ತಿಲ್ಲ.
ನನಗೂ ಬಂತದ.
ಏನು ಬಂದೈತಿ ನಿನಗೆ? ಏ ಯವ್ವ, ನಿನ್ನ ಇಷ್ಟೊತ್ತಿಗೆ ಮಳೆಗಳೇ ಚಲೋ ಆಗಿತ್ತಲ್ಲ.
ಚಲೋ ಆಗಿತ್ತು.
ಏನು ಚೋಟಿ ಅಟ್ಟು ಮೂಲೆಗೆ ಹಾಕ್ಬಿಟ್ಟ ನೋಡು ಅರ್ಬಿನ. ಅರ್ಬಿ ಅಂತಿ ನೋಡ್ರಿ.
ಪರತ.
ಹ್ಞೂ, ಕಷ್ಟೆಲ್ಲ ಹರತೈತ. ಹೊರಗೆ ಹೋದಾಗ್ರಿ ಎಲ್ಲಿ ಬೇಕಲ್ಲಿ ಬಿಡ್ತಾನ, ನೆನಪಿಲ್ಲಾರ್ದ ಹಂಗೆ ಎದ್ದು ಬರ್ತಾನ. ನಾವು ನೆನ್ಪು ಮಾಡ್ಬೇಕು. ಮನೆಗೆ ಬರ್ನ ಮೂಲ್ಯಾಗ ಮೂಲ್ಯಾಗ ತೆಗೆದಿರ್ತಾನ, ಕಳೀತಾವಂತ ಚಪ್ಪಲ್. ನಮ್ಮ ಮುಖ ನೋಡ್ರಿ ಹೆಂಗಾಗೈತೆಲ್ಲ.
ಇಸಿ ಬರಲ್ಲನ? ಹೋಗ್ ಮತ್ತ. ಸರಿ.